ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿನ್ನೆಯ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯವನ್ನ ನಿಮ್ಮಲ್ಲಿ ಬಹುತೇಕರು ನೋಡಿರ್ತೀರಿ. ಆ ಪಂದ್ಯ ಇದೀಗ ವಿವಾದ ರೂಪವನ್ನು ಪಡೆದುಕೊಂಡಿದೆ. ವಿವಾದ ಅಂದ್ರೆ ಅದು ಭಾರತೀಯ ಆಟಗಾರರ ಕಾರಣಕ್ಕಾಗಿ ಅಲ್ಲ, ಪಾಕಿಸ್ತಾನದ ಆಟಗಾರರು ಫೀಲ್ಡ್ನಲ್ಲೇ ತೋರಿದಂಥ ದುರ್ವರ್ತನೆ, ಕಪಿಚೇಷ್ಟೆ, ಉಗ್ರ ಮನಸ್ಥಿತಿಗೆ ವಿಚಾರದಲ್ಲಿ ವಿವಾದ ರೂಪವನ್ನು ಪಡೆದುಕೊಂಡಿದೆ. ಈ ಮೂಲಕ ಪಾಕಿಸ್ತಾನ ಆಟಗಾರರು ಸ್ವತಃ ಇಡೀ ಜಗತ್ತಿನ ಮುಂದೆ ತಾವು ಎಂಥ ಉಗ್ರ ಮನಸ್ಥಿತಿಯ ಅವರು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಒಟ್ಟಾರೆ ಏನಾಯಿತು ನಿನ್ನೆ ಫೀಲ್ಡ್ನಲ್ಲಿ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಒಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಬೇಕು. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯ ಅಂದಾಗಲೇ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಕೇಂದ್ರ ಸರ್ಕಾರದ ಮೇಲೆ ಸಾಕಷ್ಟು ಜನ ಒತ್ತಡವನ್ನು ಹಾಕಿದ್ರು, ಯಾವುದೇ ಕಾರಣಕ್ಕೂ ಈ ಪಂದ್ಯ ನಡಿಬಾರದು ಅಂತ. ಅದಕ್ಕೆ ಕೊಟ್ಟಂತ ಕಾರಣ ಅಂದ್ರೆ ಸ್ವತಃ ಕೇಂದ್ರ ಸರ್ಕಾರವೇ ಹೇಳಿತ್ತು, ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಹೇಳಿದ್ರು, ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯೋದಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಮಾತನ್ನ. ಪಾಕಿಸ್ತಾನದ ವಿರುದ್ಧವೂ ಕೂಡ ಸಾಕಷ್ಟು ಕ್ರಮವನ್ನು ತೆಗೆದುಕೊಳ್ಳಲಾಗಿತ್ತು ಪಹಲ್ಗಾಮ್ ಅಟ್ಯಾಕ್ ಬಳಿಕ. ಕೇಂದ್ರ ಸರ್ಕಾರ ಇಡೀ ದೇಶಕ್ಕೆ ದೇಶ ಪ್ರೇಮದ ಪಾಠವನ್ನ ಮಾಡಿದೆ, ಪಾಕಿಸ್ತಾನದ ವಿರುದ್ಧವೂ ಕೂಡ ಕ್ರಮವನ್ನ ತೆಗೆದುಕೊಂಡಿದೆ. ಇಷ್ಟ ಆದ ನಂತರ ಪಾಕಿಸ್ತಾನ ಜೊತೆ ಯಾವ ಕಾರಣಕ್ಕೂ ಪಂದ್ಯ ನಡೀಲೇಬಾರದು, ಈ ಪಂದ್ಯದಿಂದ ಅವರಿಗೆ ಸಾಕಷ್ಟು ಆದಾಯ ಹರಿದು ಬರುತ್ತೆ, ಆ ಆದಾಯದಿಂದ ಮತ್ತೊಮ್ಮೆ ಭಾರತದ ವಿರುದ್ಧ ಉಗ್ರ ಚಟುವಟಿಕೆಯನ್ನು ನಡೆಸ್ತಾರೆ ಎನ್ನುವಂಥ ಒತ್ತಡಗಳೆಲ್ಲವೂ ಕೂಡ ಕೇಳಿ ಬಂದಿತ್ತು. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಕೇಂದ್ರ ಸರ್ಕಾರ ಆ ಪಂದ್ಯಕ್ಕೆ ಅನುಮತಿಯನ್ನ ಕೊಟ್ಟು ಬಿಡ್ತು. ಬಿ ಸಿ ಸಿ I ಕೂಡ ನಿರ್ಧಾರವನ್ನ ತೆಗೆದುಕೊಂಡು ಬಿಡ್ತು. ಅಂತಿಮವಾಗಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯ ನಡೆಯೋದಕ್ಕೆ ಆರಂಭ ಆಗೇ ಬಿಡ್ತು. ಆಗ ಮತ್ತೊಮ್ಮೆ ತೀವ್ರ ವಿರೋಧ ವ್ಯಕ್ತವಾಯಿತು. ಕೇಂದ್ರ ಸರ್ಕಾರ ಇಡೀ ದೇಶಕ್ಕೆ ದೇಶ ಪ್ರೇಮದ ಪಾಠವನ್ನ ಮಾಡಿದ್ದು ಬರೀ ಸೋಗಲಾಡಿತನವ, ಜನರಿಗೆ ದೇಶ ಪ್ರೇಮ ಎನ್ನುವಂಥ ಮಾತನ್ನು ಹೇಳ್ತೀರಿ, ನೀವು ತೋರಿಸ್ಬೇಕಲ್ಲ, ಯಾವ ಕಾರಣಕ್ಕಾಗಿ ಪಂದ್ಯಕ್ಕೆ ಅವಕಾಶವನ್ನ ಮಾಡಿಕೊಟ್ರಿ ಎನ್ನುವ ರೀತಿಯಲ್ಲಿ. ಸ್ವತಃ ಪಹಲ್ಗಾಮ್ ದಾಳಿಯಲ್ಲಿ ಮೊದಲು ಪ್ರಾಣವನ್ನ ಕಳ್ಕೊಂಡಂತ ಶುಭಂ ಅವರ ಪತ್ನಿ ಐಶಾನಿ ಕೂಡ ಕೇಂದ್ರ ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರು. ಇದೇನಾ ಮಾನವೀಯತೆ, ಇದೇನಾ ದೇಶ ಪ್ರೇಮ? ಪಹಲ್ಗಾಮ್ ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ಪ್ರಾಣವನ್ನ ಕಳ್ಕೊಂಡ್ರಲ್ಲ, ಅವರ ಪ್ರಾಣಕ್ಕಾಗಾದ್ರೆ ಬೆಲೆ ಇಲ್ವಾ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ರು. ಅದಕ್ಕೆ ಕೇಂದ್ರ ಸರ್ಕಾರ ಬೇರೆ ಬೇರೆ ರೀತಿಯಲ್ಲಿ ಸ್ಪಷ್ಟನೆಯನ್ನ ಕೊಡ್ತು. ನಾವು ಆಡಿಲ್ಲ ಅಂತಾದ್ರೆ ಎರಡು ಅಂಕ ಅವ್ರಿಗೆ ಹೊರಟೋಗ್ಬಿಡುತ್ತೆ, ಅವ್ರ ಪಂದ್ಯವನ್ನ ಗೆದ್ದು ಬಿಡ್ತಾರೆ, ನಮ್ಗೆ ಹಾಗಾಗುತ್ತೆ ಹೀಗಾಗುತ್ತೆ ಎನ್ನುವ ರೀತಿಯಲ್ಲಿ ಆಗ ಮತ್ತೆ ಜನ ತಪ್ರಾಕಿಯನ್ನು ಹಾಕಿದ್ರು. ಈ ಅಂಕ, ಈ ಕಪ್ಪು ಅದೆಲ್ಲವನ್ನು ಕೂಡ ಸೈಡಿಗಿಡಿ, ಮೊದಲೇ ನೀವು ಇಡೀ ದೇಶದ ಜನತೆಗೆ ದೇಶ ಪ್ರೇಮ ಪಾಠವನ್ನ ಮಾಡಿದ್ರಲ್ಲ, ಅದನ್ನ ನೆನಪು ಮಾಡ್ಕೊಳ್ಳಿ ಎನ್ನುವ ರೀತಿಯಲ್ಲೂ ಕೂಡ ಜನ ತಪ್ರಾಕಿಯನ್ನ ಹಾಕಿದ್ರು. ನೀವೆಲ್ಲರೂ ಇಷ್ಟಪಟ್ಟಂತ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ಗಯಾ ಐದು ದಿನಗಳ ಕಾಲ ಓಡಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎ ಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಅಕ್ಟೋಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡಿ.
ಆದರೆ ಅದು ಯಾಕೋ ಏನೋ ಗೊತ್ತಿಲ್ಲ, ಕೇಂದ್ರ ಸರ್ಕಾರ ಅದಾದ ಬಳಿಕ ಅಥವಾ ಬಿ ಸಿ ಸಿ I ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಪಂದ್ಯ ಅಂತೂ ಆರಂಭ ಆಗಿಬಿಡ್ತು ಬಿಡಿ. ಈ ಪಂದ್ಯ ಆರಂಭ ಆದ ನಂತರವೂ ಕೂಡ ಸಾಕಷ್ಟು ಚರ್ಚೆ ನಡೀತಾನೆ ಇದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಮೊದಲ ಪಂದ್ಯದಲ್ಲಿ ಭಾರತ ಭರ್ಜರಿಯಾದಂಥ ಗೆಲುವನ್ನು ಸಾಧಿಸಿತು. ಆದರೆ ಆ ಪಂದ್ಯದಲ್ಲಿ ಭಾರತೀಯ ಆಟಗಾರರು ಪಾಕಿಸ್ತಾನದ ಆಟಗಾರರ ಕಡೆಗೆ ಮುಖ ಎತ್ತಿಯೂ ಕೂಡ ನೋಡಲಿಲ್ಲ. ಟಾಸ್ ಹಾಕುವಂತ ಸಂದರ್ಭದಲ್ಲೂ ಕೂಡ ಕೈ ಕುಲುಕಲಿಲ್ಲ. ಅದಾದ ಬಳಿಕ ಪಂದ್ಯ ಗೆಲುವನ್ನು ಸಾಧಿಸಿದ ಬಳಿಕವೂ ಕೂಡ ಹ್ಯಾಂಡ್ ಶೇಕ್ ಅನ್ನ ಮಾಡಲಿಲ್ಲ. ಆ ಹ್ಯಾಂಡ್ ಶೇಕ್ ಮಾಡದೇ ಇರುವಂತಹ ವಿಚಾರ ವಿವಾದದ ರೂಪವನ್ನು ಪಡೆದುಕೊಂಡಿತ್ತು, ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಪಾಕಿಸ್ತಾನ ಅದಕ್ಕೆ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತು. ಆ ಸಂದರ್ಭದಲ್ಲಿ ಯಾರು ಮ್ಯಾಚ್ ರೆಫ್ರಿ ಆಗಿದ್ರು ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು, ಅವರನ್ನ ಬದಲಾಯಿಸಬೇಕು ಅಂತ ಹೇಳಿ I C I C ಸಿಗೆ ದೂರನ್ನು ಕೂಡ ಕೊಡ್ತು. ಅಷ್ಟು ಮಾತ್ರ ಅಲ್ಲ, ನೀವೇನಾದರೂ ಹಾಗೆ ಮಾಡಿಲ್ಲ ಅಂತಾದ್ರೆ ನಾವು ಪಂದ್ಯವನ್ನ ಬಾಯ್ಕಾಟ್ ಮಾಡ್ತೀವಿ ಅಂತ ಬೆದರಿಕೆ ಹಾಕುವಂತ ಕೆಲಸವನ್ನು ಕೂಡ ಪಾಕಿಸ್ತಾನ ಮಾಡ್ತು. ಇನ್ನೇನು ಬಾಯ್ಕಾಟ್ ಮಾಡೇ ಬಿಡುತ್ತೆ ಅನ್ನೋ ಅಷ್ಟರ ಮಟ್ಟಿಗೆ ಚರ್ಚೆ ಎಲ್ಲವೂ ಕೂಡ ನಡೀತು. ಆದರೆ ಅಂಥದ್ದೇನು ಕೂಡ ಆಗ್ಲಿಲ್ಲ ಬಿಡಿ. ಅದಾದ ನಂತರ ಎರಡನೇ ಪಂದ್ಯ ಅಂದರೆ ನಿನ್ನೆಯ ಪಂದ್ಯ ಸಹಜವಾಗಿ ಕುತೂಹಲ ಜಾಸ್ತಿ ಇತ್ತು. ಪಾಕಿಸ್ತಾನಕ್ಕಂತೂ ವಿಪರೀತವಾದಂಥ ಒತ್ತಡ ಇತ್ತು. ಯಾಕಂದ್ರೆ ಮೊದಲ ಪಂದ್ಯದಲ್ಲಿ ಸೋತು ಸುಣ್ಣ ಆಗಿಬಿಟ್ಟಿದ್ರು. ಹೀಗಾಗಿ ಎರಡನೇ ಪಂದ್ಯವನ್ನು ಗೆಲ್ಲಲೇಬೇಕಾದಂಥ ಒತ್ತಡದಲ್ಲಿ ಪಾಕಿಸ್ತಾನದ ಆಟಗಾರರಿದ್ರು. ಪಂದ್ಯ ಆರಂಭ ಆಗ್ತಾ ಇದ್ದ ಹಾಗೆ ಬಿಸಿ ಏರೋದಕ್ಕೆ ಶುರುವಾಯಿತು. ಕಾರಣ, ನಿನ್ನೆಯ ಪಂದ್ಯದಲ್ಲೂ ಕೂಡ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಟಾಸ್ ಸಂದರ್ಭದಲ್ಲಿ ಕೈ ಕುಲುಕೋದಿಕ್ಕೆ ಹೋಗಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಮ್ಯಾಚ್ ರೆಫ್ರಿ ಕೂಡ ಸೂರ್ಯಕುಮಾರ್ ಯಾದವ್ ಕೈ ಕುಲುಕಿದ್ರು ಹೊರತಾಗಿ ಪಾಕಿಸ್ತಾನದ ಕ್ಯಾಪ್ಟನ್ ಕೈ ಕುಲುಕಲೇ ಇಲ್ಲ. ಈ ಮೂಲಕ ಮೊದಲ ಅವಮಾನ ಪಾಕಿಸ್ತಾನದ ಕ್ಯಾಪ್ಟನ್ಗೆ ಆದ ರೀತಿಯಲ್ಲಿ ಆಯಿತು. ಅದಾದ ಬಳಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪಂದ್ಯ ಶುರುವಾಯಿತು. ಪಾಕಿಸ್ತಾನ ಮೊದಲು ಬ್ಯಾಟಿಂಗ್ ಅನ್ನ ಆರಂಭಿಸಿ ಬಿಡ್ತು. ಆಗ farhan ಎನ್ನುವಂಥ ಆಟಗಾರ ಒಂದು ಫಿಫ್ಟಿಯನ್ನ ಹೊಡಿತಾ ಇದ್ದ ಹಾಗೆ ತನ್ನ ಕುಚೇಷ್ಟೆ ಬುದ್ಧಿಯನ್ನ ತೋರಿಸಿಬಿಟ್ಟ ಅಥವಾ ಫೀಲ್ಡ್ನಲ್ಲೇ ದುರ್ವರ್ತನೆಯನ್ನ ತೋರಿಬಿಟ್ಟ. ನೋಡಿ, ನಾವು ಕ್ರೀಡಾ ಸ್ಫೂರ್ತಿ ಮತ್ತೊಂದು ಮಗದೊಂದು ಎನ್ನುವಂಥ ಮಾತನ್ನು ಹೇಳ್ತೇವೆ. ತುಂಬ ಜನ ಪಂದ್ಯದ ವಿಚಾರಕ್ಕೆ ಬೇರೆ ರೀತಿಯಲ್ಲಿ ವಾದವನ್ನು ಮಂಡಿಸ್ತಾ ಇದ್ರು. ಏ ಕ್ರಿಕೆಟ್ ಬೇರೆ ರೀ, ಈ ದೇಶ ಪ್ರೇಮ, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧ ಅದೆಲ್ಲವೂ ಕೂಡ ಬೇರೆ, ಹಾಗೆ ಹೀಗೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಆದರೆ ಪಾಕಿಸ್ತಾನ ಆಟಗಾರರು ಅಂಥ ಮನಸ್ಥಿತಿಯಲ್ಲಿ ಇಲ್ಲ. ಯಾಕೆ ಪಂದ್ಯ ಬೇಡ ಬೇಡ ಅನ್ನೋದಂದ್ರೆ ಈ ಕಾರಣಕ್ಕಾಗಿಯೇ. ಈ ಹಿಂದೆಯೂ ಕೂಡ ಅಷ್ಟೇ, ಈ ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟಾಗ ಅಥವಾ ಆನಂತರ ಆಪರೇಷನ್ ಸಿಂಧೂರ್ ಆಯ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕೆಟ್ಟ ಪೋಸ್ಟನ್ನು ಡಿಸೈನ್ ಮಾಡಲಾಗಿತ್ತು ಪಾಕಿಸ್ತಾನದಲ್ಲಿ. ಅದನ್ನು ಅಂದ್ರೆ ಭಾರತ ವಿರುದ್ಧವಾಗಿ ಅಥವಾ ಭಾರತೀಯ ಮಹಿಳೆಯರನ್ನು ಅವಮಾನಿಸುವ ರೀತಿಯಲ್ಲಿ ಅದನ್ನು ಈ ಆಟಗಾರರೆಲ್ಲರೂ ಕೂಡ ಶೇರ್ ಮಾಡ್ಕೊಂಡು ಬಿಟ್ಟಿದ್ರು. ಅಂದ್ರೆ ಈ ಆಟಗಾರರಿಗೆ ಕ್ರೀಡಾ ಸ್ಫೂರ್ತಿ ಮತ್ತೊಂದು ಮಗದೊಂದು ಯಾವುದೂ ಇಲ್ಲ, ಅವರೆಲ್ಲರೂ ಕೂಡ ಇಂಥ ಉಗ್ರ ಮನಸ್ಥಿತಿಯವರೇ. ನಿನ್ನೆ ನೋಡಿ, ಆ farhan ಆತ ಫಿಫ್ಟಿ ಹೊಡಿತಾ ಇದ್ದ ಹಾಗೆ ಏನು ಮಾಡ್ದಂದ್ರೆ ಗನ್ ಸೆಲ್ಯೂಟ್, ಅಂದ್ರೆ ಎ ಕೆ ಫಾರ್ಟಿ ಸೆವೆನ್ ಇಟ್ಕೊಂಡು ಎಲ್ರಿಗೂ ಶೂಟ್ ಮಾಡುವ ರೀತಿಯಲ್ಲಿ ಆತ ವರ್ತನೆಯನ್ನು ತೋರಿಬಿಟ್ಟ farhan. ಅದು ಕೂಡ ಆನ್ ಫೀಲ್ಡ್ನಲ್ಲೇ. ಕ್ರೀಡಾ ಸ್ಫೂರ್ತಿ ಮತ್ತೊಂದು ಮಗದೊಂದು ಯಾವುದೂ ಇಲ್ಲ. ಆತ ಒಂದು ಫಿಫ್ಟಿ ಹೊಡೆದಕ್ಕೆ ಆ ರೀತಿಯಾಗಿ ಎ ಕೆ ಫಾರ್ಟಿ ಸೆವೆನ್ ಹಿಡ್ಕೊಂಡು ಭಾರತದ ಕಡೆಗೆ ಗುರಿ ಮಾಡುವ ರೀತಿಯಲ್ಲಿ ಆತ ಒಂದು ಸನ್ನೆಯನ್ನು ಮಾಡ್ದ. ಇಷ್ಟು ಆಯಿತು. ಇಷ್ಟು ಆದ ನಂತರವೂ ಕೂಡ ಅವರ ಆ ದುರ್ವರ್ತನೆ ಯಾವುದೂ ಕೂಡ ಮುಗಿಲಿಲ್ಲ. ಅದಾದ ಬಳಿಕ ಒಂದು ಹಂತದ ಸ್ಕೋರನ್ನು ಮಾಡಿದ್ರು. ಭಾರತದ ಬ್ಯಾಟಿಂಗು ಶುರುವಾಗುತ್ತೆ. ಅಭಿಷೇಕ್ ಶರ್ಮಾ, ಶುಭ್ಮನ್ ಗಿಲ್ ಇಬ್ಬರು ಕೂಡ ಪಾಕಿಸ್ತಾನದ ಬೌಲರ್ಸ್ಗಳನ್ನ ಅಟ್ಟಾಡಿಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಆಗ ಈ ರಾಫ್ ಇದ್ನಲ್ಲ ಬೌಲರ್, ಆತನಿಗೆ ಅದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಗಿಲ್ಲನ್ನ ಗುರಾಯಿಸೋದಕ್ಕೆ ಶುರು ಮಾಡ್ಕೊಂಡ. ಆಗ ಅಭಿಷೇಕ್ ಶರ್ಮಾ ಚೆನ್ನಾಗಿ ಪಾಠ ಮಾಡಿ ಆತನನ್ನು ಕಳಿಸ್ಕೊಟ್ಟ. ನೀನು ಈ ರೀತಿಯಾಗಿ ಗುರಾಯಿಸೋದು ಮತ್ತೊಂದು ಮಗದೊಂದು ಇಟ್ಕೋಬೇಡ, ನೀನು ಬೌಲಿಂಗ್ ಮಾಡಬೇಕು, ಹೀಗಾಗಿ ನೀನು ಹೋಗಿ ಬೌಲಿಂಗ್ ಮಾಡು ಅಂತೇಳಿ ಕೈ ಸನ್ನೆ ಮಾಡಿ ಅಭಿಷೇಕ್ ಶರ್ಮಾ ಆತನನ್ನು ಕಳಿಸಿಕೊಟ್ಟ. ಅಷ್ಟಕ್ಕೆ ಈತ ಸುಮ್ಮನಾಗ್ಬಿಟ್ನ ರಾಫ್ ಸುಮ್ಮನಾಗ್ಲಿಲ್ಲ. ಅದಾದ ಬಳಿಕ ಆತ ಫೀಲ್ಡಿಂಗ್ ಮಾಡ್ತಾ ಇದ್ದ. ಫೀಲ್ಡಿಂಗ್ ಮಾಡುವಂಥ ಸಂದರ್ಭದಲ್ಲಿ ಇದೇ ಈಗ ವಿವಾದ ರೂಪವನ್ನು ಪಡೆದುಕೊಂಡಿರೋದು. ಅಲ್ಲಿ ಕೊಹ್ಲಿ ಕೊಹ್ಲಿ ಅಂತ ಎಲ್ಲರೂ ಕೂಡ ಕೂಗ್ತಾ ಇದ್ರು. ಅಂದ್ರೆ ಕೊಹ್ಲಿ ಹಿಂದೆ ರಾಫ್ಗೆ ಚೆನ್ನಾಗಿ ಹೊಡೆದಂಥ ಕಾರಣಕ್ಕಾಗಿ ಅಲ್ಲಿ ಕೊಹ್ಲಿ ಕೊಹ್ಲಿ ಅಂತ ಕೂಗ್ತಾ ಇದ್ರು. ಆ ಸಂದರ್ಭದಲ್ಲಿ ಹ್ಯಾರಿಸ್ ರಾಫ್ ಏನ್ ಮಾಡ್ತಾನೆ ಅಂದ್ರೆ, ಮೊದಲಿಗೆ ಆತ ತೋರಿದಂಥ ವರ್ತನೆ ಅಂದ್ರೆ, ಈ ಭಾರತದ ಫೈಟರ್ ಜೆಟ್ಗಳನ್ನು ನಾವು ಹೊಡೆದುರುಳಿಸಿದ್ದೇವೆ ಎನ್ನುವ ರೀತಿಯಲ್ಲಿ. ಅಂದ್ರೆ ಭಾರತದ ಫೈಟರ್ ಜೆಟ್ಗಳು ಆ ಕಡೆಯಿಂದ ಹಾರಿ ಬರುತ್ತೆ, ನಾವು ಅದನ್ನು ಬುಮ್ ಅನ್ಸ್ಬಿಟ್ಟಿದ್ದೇವೆ ಅಥವಾ ನಾವು ಅದನ್ನು ಹೊಡೆದಾಕಿಬಿಟ್ಟಿದ್ದೇವೆ ಎನ್ನುವ ರೀತಿಯಲ್ಲಿ ಆತ ಮತ್ತೆ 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 ಸನ್ನೆಯನ್ನ ಮಾಡಿ ತೋರಿಸ್ತಾನೆ ಇರ್ತಾನೆ. ಅದಾದ ಬಳಿಕ ಮುಂದುವರೆದು ಹ್ಯಾರಿಸ್ ರಾಫ್ ಏನ್ ಮಾಡ್ತಾನೆ ಅಂದ್ರೆ, ಈ ಆರು ಸೊನ್ನೆ ಅಂತ ಹೇಳಿ ಸನ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಅಂದ್ರೆ ಈ ಪಾಕಿಸ್ತಾನದ ಸೇನೆ ಏನ್ ಮಾಡಿತ್ತು ಅಥವಾ ಇಡೀ ಜಗತ್ತಿನ ಮುಂದೆ ಹೇಗೆ ಬಿಂಬಿಸೋದಕ್ಕೆ ಪ್ರಯತ್ನ ಪಟ್ಟಿತ್ತು ಅಂದ್ರೆ, ಭಾರತ ಫೈಟರ್ ಜೆಟ್ಗಳನ್ನು, ಅದರಲ್ಲೂ ವಿಶೇಷವಾಗಿ ರಫೇಲನ್ನ ನಾವು ಹೊಡೆದುರುಳಿಸ್ಬಿಟ್ಟಿದ್ದೇವೆ ಎನ್ನುವ ರೀತಿಯಲ್ಲಿ ಅವರು ಇಡೀ ಜಗತ್ತಿನ ಮುಂದೆ ಮತ್ತೆ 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 ಹೇಳ್ತಾನೆ ಇದ್ರು. ಅಂದ್ರೆ ಆರು ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸಿ ಬಿಟ್ಟಿದ್ದೇವೆ, ಅದು ನಮ್ಮ ದೊಡ್ಡ ಸಾಧನೆ ಎನ್ನುವ ರೀತಿಯಲ್ಲಿ ಅವರು ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ. ಈ ಹ್ಯಾರಿಸ್ ರಾಫ್ ಕೂಡ ಏನ್ ಮಾಡ್ತಾನೆ, ಫೀಲ್ಡ್ನಲ್ಲೇ ನೋಡಿ, ಕ್ರೀಡಾ ಸ್ಫೂರ್ತಿ ಮತ್ತೊಂದು ಮಗದೊಂದು ಅಂತೀವಿ, ದೇಶಗಳ ನಡುವೆ ಏನೇ ಇರಬಹುದು, ಆದರೆ ಆಟಗಾರರ ನಡುವೆ ಇಂಥದ್ದು ಯಾವುದು ಕೂಡ ಇರಬಾರ್ದು ಎನ್ನುವಂಥ ಮಾತನ್ನ ಹೇಳ್ತೀವಿ. ಆದರೆ ಈ ಹ್ಯಾರಿಸ್ ರಾಫ್ ದೇಶ ದೇಶಗಳ ನಡುವೆ ಏನಾಯ್ತು ಅದನ್ನ ಫೀಲ್ಡ್ಗೂ ಕೂಡ ತರುವಂಥ ಕೆಲಸವನ್ನ ಮಾಡ್ದ. ಈ ಆಟಗಾರರ ನಡುವೆ ಸ್ಲೆಡ್ಜಿಂಗ್ ಆಗೋದು, ಪರಸ್ಪರ ಅವರು ಬೈದಾಡ್ಕೊಳ್ಳೋದು, ಗುರಾಯಿಸೋದು, ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಸಹಜನೇ ಬಿಡಿ. ಈ ರಾಫ್ ಮೊದಲು ಗುರಾಯಿಸ್ತಾ ಅದಕ್ಕೆ ಅಭಿಷೇಕ್ ಶರ್ಮಾ ಪಾಠ ಕಲಿಸಿ ಕಳಿಸ್ಕೊಟ್ರು, ಅದನ್ನಾದರೂ ಒಂದು ಹಂತಕ್ಕೆ ಸಹಿಸ್ಕೊಳ್ಬೋದು. ಅಂದ್ರೆ ಆಟಗಾರರ ನಡುವೆ ಯಾವಾಗಲೂ ಆಗುತ್ತೆ, ಬೇರೆ ಬೇರೆ ದೇಶಗಳ ನಡುವೆ ಆದಾಗಲೂ ಕೂಡ ಆಗುತ್ತೆ ಅಂತ ಹೇಳಿ. ಆದರೆ ಹ್ಯಾರಿಸ್ ರಾಫ್ ಗುರಾಯಿಸಿದಂಥ ಉದ್ದೇಶ ಆನಂತರ ಗೊತ್ತಾಯ್ತು. ಅಂದ್ರೆ ಆತನ ಮನಸ್ಥಿತಿಯೇ ಆಗಿದೆ. ಆತ ಅದಾದ ಬಳಿಕ ಆರು ಸೊನ್ನೆ ಅಂತ ಹೇಳಿ ಸೊನ್ನೆ ಮಾಡಿ ತೋರಿಸ್ತಾನೆ. ಅಂದ್ರೆ ನಿಮ್ಮ ಆರು ಫೈಟರ್ ಜೆಟ್ಗಳನ್ನು ಹೊಡೆದುಳಿಸಿದ್ದೇವೆ, ಆದ್ರೆ ನಿಮ್ಮ ಕಡೆಯಿಂದ ಏನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಎನ್ನುವ ರೀತಿಯಲ್ಲಿ ಆತ ವರ್ತನೆಯನ್ನು ತೋರ್ತಾನೆ. ಅಂದ್ರೆ ತನ್ನದು ಎಂತಹ ಉಗ್ರ ಮನಸ್ಥಿತಿ ಅನ್ನೋದನ್ನ ಆತ ಫೀಲ್ಡ್ನಲ್ಲೇ ತೋರಿಸಿಕೊಟ್ಟಿದ್ದಾನೆ. ಇಷ್ಟು ಆಯಿತು. ಇಷ್ಟು ಆದ್ಮೇಲೆ ಅಲ್ಲಿ ಪಾಕಿಸ್ತಾನದೊಂದು ಟಿವಿ ಶೋ ನಡೀತಾ ಇರತ್ತೆ. ಅಲ್ಲಿ ಕುಳಿತಂತ ಪ್ಯಾನಲಿಸ್ಟ್ ಒಬ್ಬ ಹೇಳ್ತಾನೆ, ಭಾರತದ ವಿರುದ್ಧ ಆಟಗಾರರು ಗುಂಡು ಹಾರಿಸಬೇಕು, ಆಗ ಪಂದ್ಯ ನಿಂತು ಹೋಗ್ಬಿಡುತ್ತೆ, ಆಗ ಪಾಕಿಸ್ತಾನ ಗೆಲ್ಲೋದಿಕ್ಕೆ ಸಾಧ್ಯ ಆಗತ್ತೆ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಅಂದ್ರೆ ಮಾತೆತ್ತಿದ್ರೆ ಎ ಕೆ ಫಾರ್ಟಿ ಸೆವೆನ್ನು ಗುಂಡು ಹಾರಿಸ್ತೀವಿ, ಬಾಂಬು ಸ್ಫೋಟಿಸ್ತೀವಿ, ಸದಾ ಕಾಲ ಇಂಥದ್ದೇ ಮನಸ್ಥಿತಿಯಲ್ಲಿ ಪಾಕಿಸ್ತಾನದ ಆಟಗಾರರು ಇರ್ತಾರೆ. ಈ ಮೂಲಕ ಪಾಕಿಸ್ತಾನ ಎಂತಹ ದೇಶ, ಪಾಕಿಸ್ತಾನ ಆಟಗಾರರ ತಲೆಯಲ್ಲಿ ಎಂತಹ ಮನಸ್ಥಿತಿ ಇದೆ ಅನ್ನೋದು ಇಡೀ ಜಗತ್ತಿನ ಮುಂದೆ ಸಾರಿ ಹೇಳಿದ ಹಾಗಾಗಿದೆ. ಆದರೆ ಇದರ ನಡುವೆ ಬಹಳ ಮೆಚ್ಚುಗೆ ವ್ಯಕ್ತವಾಗ್ತಿರೋದು ಭಾರತೀಯ ಆಟಗಾರರ ಕುರಿತಾಗಿ.
ಅಷ್ಟೆಲ್ಲ ಆದರೂ ಕೂಡ ಅಭಿಷೇಕ್ ಶರ್ಮಾ ಒಮ್ಮೆ ರಾಫ್ ವಿರುದ್ಧ ಮಾತಾಡಿದ್ದು ಬಿಟ್ರೆ, ಅಂದ್ರೆ ಆ ಸಂದರ್ಭದಲ್ಲಿ ಪ್ರತಿಕ್ರಿಯೆಯನ್ನು ಕೊಡಲೇಬೇಕಾಗಿತ್ತು, ಅಷ್ಟು ಬಿಟ್ರೆ ಅದಾದ ಬಳಿಕ ಭಾರತೀಯ ಆಟಗಾರರು ಯಾವುದೇ ಕಾರಣಕ್ಕೂ ಸಂಯಮವನ್ನು ಕಳ್ಕೊಳ್ಳಿಲ್ಲ. ಎಲ್ಲೂ ಕೂಡ ಪಾಕಿಸ್ತಾನ ಆಟಗಾರನ ಕಿಚಾಯಿಸೋದಿಕ್ಕೆ ಹೋಗಲಿಲ್ಲ, ಅಥವಾ ಯಾವುದೋ ಒಂದು ಕೆಟ್ಟ ಸನ್ನೆ ಮಾಡಿ ಅವ್ರನ್ನ ಆಡ್ಕೊಳ್ಳೋದಾಗ್ಲಿ ಅಥವಾ ಭಾರತ ಮತ್ತು ಪಾಕಿಸ್ತಾನ ನಡುವೆ ಆದಂಥ ವಿಚಾರವನ್ನ ಫೀಲ್ಡ್ನಲ್ಲಿ ತರೋದಾಗ್ಲಿ ಅಂಥದ್ದೇನೂ ಕೂಡ ಮಾಡಲಿಲ್ಲ. ಈ ಆಪರೇಷನ್ ಸಿಂಧೂರ್ ಮಾಡಿದ್ದು ಭಾರತ, ಅದರಲ್ಲಿ ಮೇಲುಗೈಯಾಗಿದ್ದು ಭಾರತ ಭಾರತಕ್ಕೆ. ಹೀಗಾಗಿ ಭಾರತೀಯ ಆಟಗಾರರಿಗೆ ಅಲ್ಲಿ ಇನ್ನಷ್ಟು ಏನು ಬೇಕಾದರೂ ತೋರಿಸ್ಕೊಳ್ಳೋಕೆ ಅವಕಾಶ ಇತ್ತು, ಆದರೆ ಅಂಥದ್ದು ಯಾವುದನ್ನು ಕೂಡ ಮಾಡಲಿಲ್ಲ. ಯಾಕಂದ್ರೆ ಕ್ರೀಡಾ ಸ್ಫೂರ್ತಿಯನ್ನ ಮೆರಿಬೇಕು ಎನ್ನುವಂಥ ಉದ್ದೇಶದಿಂದ ಇಷ್ಟು ಆಯಿತು. ಅದಾದ ಬಳಿಕ ಮತ್ತೊಮ್ಮೆ ಭಾರತೀಯ ಆಟಗಾರರು ಕೈ ಕುಲುಕೋದಿಕ್ಕೆ ಹೋಗಲಿಲ್ಲ, ಸೀದಾ ಅವರು ವಾಪಸ್ ಬಂದ್ಬಿಟ್ರು. ಪಂದ್ಯ ಮುಗಿತಿದ್ದ ಹಾಗೆ ಭಾರತ ಭರ್ಜರಿ ಗೆಲುವನ್ನು ಕೂಡ ಸಾಧಿಸಿತು. ಅದಾದ ನಂತರ ಶುಭ್ಮನ್ ಗಿಲ್ ಹಾಗೆ ಅಭಿಷೇಕ್ ಶರ್ಮಾ ಇಬ್ಬರು ಕೂಡ ತಮ್ಮ ಸೋಷಿಯಲ್ ಮೀಡಿಯಾ ಮೂಲಕ ತಿರುಗೇಟನ್ನು ಕೊಟ್ಟರು. ಗಿಲ್ ಒಂದು ಟ್ವೀಟ್ ಮಾಡಿದ್ರು, ಆಟ ಮಾತಾಡಬೇಕು ಆದರೆ ಶಬ್ದಗಳಲ್ಲ ಎನ್ನುವ ರೀತಿಯಲ್ಲಿ. ಹಾಗೆ ಅಭಿಷೇಕ್ ಶರ್ಮಾ ಹೇಳಿದ್ರು, ನೀವು ಮಾತಾಡ್ತೀರಿ ನಾವು ಗೆಲ್ತಾನೆ ಹೋಗ್ತೀವ್ರಿ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಸೂರ್ಯಕುಮಾರ್ ಯಾದವ್ಗೆ ಪಾಕಿಸ್ತಾನದ ಪತ್ರಕರ್ತರಿಂದ ಒಂದು ಪ್ರಶ್ನೆ ಬರುತ್ತೆ, ಸಾಂಪ್ರದಾಯಿಕ ಎದುರಾಳಿಗಳು ಭಾರತ ಮತ್ತು ಪಾಕಿಸ್ತಾನ ಏನಂತೀರಿ ಹಾಗೆ ಹೀಗೆ ಅಂತೇಳಿ. ಆಗ ಸೂರ್ಯಕುಮಾರ್ ಹೇಳ್ತಾರೆ, ನೀವು ಕಂಪೇರ್ ಮಾಡೋದಕ್ಕೂ ಒಂದು ಸ್ಟ್ಯಾಂಡರ್ಡ್ ಬೇಕ್ರಿ, ಯಾಕಂದ್ರೆ ಇಬ್ಬರ ನಡುವೆ ರೈವೆಲ್ರಿ ಅಂದ್ರೆ ಹೇಗೆ ಅಥವಾ ಎದುರಾಳಿಗಳು ಅಂದ್ರೆ ಹೇಗೆ, ಸಮನಾಗಿ ಪಂದ್ಯಗಳನ್ನು ಗೆಲ್ತಾ ಇದ್ರೆ ನಾವು ಎದುರಾಳಿಗಳು ಅಂತ ಹೇಳ್ತೀವಿ, ಆದರೆ ಎಲ್ಲವನ್ನೂ ನಾವೇ ಗೆಲ್ತಾ ಇದ್ದೀವಿ. ಈಗ ಪಾಕಿಸ್ತಾನ ನಮಗೆ ಎದುರಾಳಿಗಳು ಅಂದ್ರೆ ಹೇಗಾಗುತ್ತೆ ಎನ್ನುವ ರೀತಿಯಲ್ಲೂ ಕೂಡ ಅವರು ತಿರುಗೇಟನ್ನು ಕೊಟ್ಟರು. ಒಟ್ಟಾರೆಯಾಗಿ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಯಿತು. ಸದ್ಯ ಈ ವಿಚಾರ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಪಾಕಿಸ್ತಾನ ಆಟಗಾರರ ಕೆಟ್ಟ ಮನಸ್ಥಿತಿ, ಉಗ್ರ ಮನಸ್ಥಿತಿ ಇವತ್ತು ಜಗತ್ತಿನ ಮುಂದೆ ಬಟಾಬಯಲಾಗಿದೆ. ಇದರ ನಡುವೆಯೂ ಕೂಡ ಭಾರತ ಮತ್ತು ಪಾಕಿಸ್ತಾನ ನಡುವೆ ಪಂದ್ಯ ನಡೀತಿರೋದನ್ನು ಯಾರೂ ಕೂಡ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಬಿಡಿ. ದೇಶ ಪ್ರೇಮ ಮತ್ತೊಂದು ಮಗದೊಂದು ಅಂತ ಭಾಷಣ ಮಾಡಿ ಕೊನೆಗೆ ಪಂದ್ಯಕ್ಕೆ ಅವಕಾಶವನ್ನು ಮಾಡಿಕೊಟ್ರಲ್ಲ, ಏನು ಹೇಳಬೇಕೋ ಗೊತ್ತಿಲ್ಲ.